21ರ ಮಗ್ಗಿ. 21 ಒಂದ್ಲಿ 21, 21 ಎರಡ್ಲಿ 42, 21 ಮೂರ್ಲಿ 63, 21 ನಾಲ್ಕ್ಲಿ 84, 21 ಐದ್ಲಿ 105, 21 ಆರ್ಲಿ 126, 21 ಏಳ್ಲಿ 147, 21 ಎಂಟ್ಲಿ 168, 21 ಒಂಬತ್ಲಿ 189, 21 ಹತ್ಲಿ 210. 22ರ ಮಗ್ಗಿ. 22 ಒಂದ್ಲಿ 22, 22 ಎರಡ್ಲಿ 44, 22 ಮೂರ್ಲಿ 66, 22 ನಾಲ್ಕ್ಲಿ 88, 22 ಐದ್ಲಿ 110, 22 ಆರ್ಲಿ 132, 22 ಏಳ್ಲಿ 154, 22 ಎಂಟ್ಲಿ 176, 22 ಒಂಬತ್ಲಿ 198, 22 ಹತ್ಲಿ 220. 23ರ ಮಗ್ಗಿ. 23 ಒಂದ್ಲಿ 23, 23 ಎರಡ್ಲಿ 46, 23 ಮೂರ್ಲಿ 69, 23 ನಾಲ್ಕ್ಲಿ 92, 23 ಐದ್ಲಿ 115, 23 ಆರ್ಲಿ 138, 23 ಏಳ್ಲಿ 161, 23 ಎಂಟ್ಲಿ 184, 23 ಒಂಬತ್ಲಿ 207, 23 ಹತ್ಲಿ 230. 24ರ ಮಗ್ಗಿ. 24 ಒಂದ್ಲಿ 24, 24 ಎರಡ್ಲಿ 48, 24 ಮೂರ್ಲಿ 72, 24 ನಾಲ್ಕ್ಲಿ 96, 24 ಐದ್ಲಿ 120, 24 ಆರ್ಲಿ 144, 24 ಏಳ್ಲಿ 168, 24 ಎಂಟ್ಲಿ 192, 24 ಒಂಬತ್ಲಿ 216, 24 ಹತ್ಲಿ 240. 25ರ ಮಗ್ಗಿ. 25 ಒಂದ್ಲಿ 25, 25 ಎರಡ್ಲಿ 50, 25 ಮೂರ್ಲಿ 75, 25 ನಾಲ್ಕ್ಲಿ 100, 25 ಐದ್ಲಿ 125, 25 ಆರ್ಲಿ 150, 25 ಏಳ್ಲಿ 175, 25 ಎಂಟ್ಲಿ 200, 25 ಒಂಬತ್ಲಿ 225, 25 ಹತ್ಲಿ 250. 26ರ ಮಗ್ಗಿ. 26 ಒಂದ್ಲಿ 26, 26 ಎರಡ್ಲಿ 52, 26 ಮೂರ್ಲಿ 78, 26 ನಾಲ್ಕ್ಲಿ 104, 26 ಐದ್ಲಿ 130, 26 ಆರ್ಲಿ 156, 26 ಏಳ್ಲಿ 182, 26 ಎಂಟ್ಲಿ 208, 26 ಒಂಬತ್ಲಿ 234, 26 ಹತ್ಲಿ 260. 27ರ ಮಗ್ಗಿ. 27 ಒಂದ್ಲಿ 27, 27 ಎರಡ್ಲಿ 54, 27 ಮೂರ್ಲಿ 81, 27 ನಾಲ್ಕ್ಲಿ 108, 27 ಐದ್ಲಿ 135, 27 ಆರ್ಲಿ 162, 27 ಏಳ್ಲಿ 189, 27 ಎಂಟ್ಲಿ 216, 27 ಒಂಬತ್ಲಿ 243, 27 ಹತ್ಲಿ 270. 28ರ ಮಗ್ಗಿ. 28 ಒಂದ್ಲಿ 28, 28 ಎರಡ್ಲಿ 56, 28 ಮೂರ್ಲಿ 84, 28 ನಾಲ್ಕ್ಲಿ 112, 28 ಐದ್ಲಿ 140, 28 ಆರ್ಲಿ 168, 28 ಏಳ್ಲಿ 196, 28 ಎಂಟ್ಲಿ 224, 28 ಒಂಬತ್ಲಿ 252, 28 ಹತ್ಲಿ 280. 29ರ ಮಗ್ಗಿ. 29 ಒಂದ್ಲಿ 29, 29 ಎರಡ್ಲಿ 58, 29 ಮೂರ್ಲಿ 87, 29 ನಾಲ್ಕ್ಲಿ 116, 29 ಐದ್ಲಿ 145, 29 ಆರ್ಲಿ 174, 29 ಏಳ್ಲಿ 203, 29 ಎಂಟ್ಲಿ 232, 29 ಒಂಬತ್ಲಿ 261, 29 ಹತ್ಲಿ 290. 30ರ ಮಗ್ಗಿ. 31ಲಿ 30, 32ಲಿ 60, 33ಲಿ 90, 34ಲಿ 120, 35ಲಿ 150, 36ಲಿ 180, 37ಲಿ 210, 38ಲಿ 240, 39ಲಿ 270, 30 ಹತ್ಲಿ 300.